ನಾಡಿನ ಸರ್ವ ಜನತೆಗೆ ನವರಾತ್ರಿ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಪ್ರಕಾಶ್ ಶೆಟ್ಟಿ, ವ್ಯವಸ್ಥಾಪಕ ನಿರ್ದೇಶಕರು, ಶ್ರೀ ದುರ್ಗಾ ಕನ್ಸ್ಟ್ರಕ್ಷನ್ಸ್, ದಾಂಡೇಲಿ, ಅಧ್ಯಕ್ಷರು, ಕಲಾಶ್ರೀ ಸಂಸ್ಥೆ, ದಾಂಡೇಲಿ, ಅಧ್ಯಕ್ಷರು, ದಾಂಡೇಲಿ ಬ್ಯಾಡ್ಮಿಂಟನ್ ಅಸೋಸಿಯೇಷನ್, ದಾಂಡೇಲಿ, ಅಧ್ಯಕ್ಷರು, ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಸಾಂಸ್ಕೃತಿಕ ಸಮಿತಿ, ಮಾಜಿ ಅಧ್ಯಕ್ಷರು ಮತ್ತು ಮಾಜಿ ಸಹ ಪ್ರಾಂತಪಾಲರು, ರೋಟರಿ ಕ್ಲಬ್ ಹಾಗೂ ಸಮಾಜ ಸೇವಕರು, ದಾಂಡೇಲಿ. ಭಾರತೀಯ ಸಂಸ್ಕೃತಿಯಲ್ಲಿ ಶಾರದೀಯ ನವರಾತ್ರಿ ಹಬ್ಬವು ವಿಶೇಷ ಪ್ರಾಮುಖ್ಯತೆಯನ್ನು ಪಡೆದಿದೆ. ಇದು ಶಕ್ತಿ ಮತ್ತು ಸಮರ್ಪಣೆಯ ಸಂಕೇತವಾಗಿದೆ. ಯುದ್ಧವು ಒಳ್ಳೆಯತನವನ್ನು ಕೊನೆಗೊಳಿಸುವುದಿಲ್ಲ, ಆದರೆ ಒಳ್ಳೆಯತನವು ಯುದ್ಧವನ್ನು ಕೊನೆಗೊಳಿಸಬಹುದು. ಬನ್ನಿ, ಸಂತೋಷದ ಜೀವನವನ್ನು ಸ್ವೀಕರಿಸಲು ಎಲ್ಲೆಡೆ ಒಳ್ಳೆಯತನವನ್ನು ಹರಡೋಣ. ಮತ್ತೊಮ್ಮೆ ಮಗದೊಮ್ಮೆ ಸರ್ವ ಜನತೆಗೂ ನವರಾತ್ರಿ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ ಶ್ರೀ ದಾಂಡೇಲಪ್ಪನ ಜಾತ್ರೆಗೆ ಆಗಮಿಸಲಿರುವ ಸಮಸ್ತ ಭಕ್ತ ವೃಂದಕ್ಕೆ ಹಾರ್ದಿಕ ಸ್ವಾಗತ ಸುಸ್ವಾಗತವನ್ನು ಕೋರಿದ್ದಾರೆ ಶ್ರೀ ಪ್ರಕಾಶ್ ಶೆಟ್ಟಿ, ವ್ಯವಸ್ಥಾಪಕ ನಿರ್ದೇಶಕರು, ಶ್ರೀ ದುರ್ಗಾ ಕನ್ಸ್ಟ್ರಕ್ಷನ್ಸ್, ದಾಂಡೇಲಿ ಹಾಗೂ ಸಮಾಜ ಸೇವಕರು, ದಾಂಡೇಲಿ.
ನಾಡಿನ ಸಮಸ್ತ ಜನರಿಗೆ ನವರಾತ್ರಿ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೇನೆ. ದೇವರು ಎಲ್ಲರಿಗೆ ಆಯುರ, ಆರೋಗ್ಯ, ಐಶ್ವರ್ಯ, ಸಿರಿ ಸಂಪತ್ತನ್ನು ಕೊಡಲಿ. ಇಡೀ ದೇಶ ಸುಖಮಯವಾಗಲಿ. ಯಾವುದೇ ತೊಂದರೆ ತಾಪತ್ರಗಳು ಬಾರದ ಹಾಗೆ ಆ ತಾಯಿ ಜಗನ್ಮಾತೆ ಕಾಪಾಡಲಿ, ಎಲ್ಲರನ್ನು ಹರಸಲಿ ಅಂತ ಬೇಡ್ಕೊಳ್ತೇನೆ.